ನಮ್ದು ಪ್ರತಿಭಟನೆ ಮಾಡಿ ಆತ್ಮಹತ್ಯೆ ಮಾಡ್ತೇವೆ. ಒಂದು ನಲವತ್ತು ಜನ ಆತ್ಮಹತ್ಯೆ ಮಾಡ್ತೇವೆ. ಬೇಕಾದ್ರೆ ಇದನ್ನು ನಾವು ಹೆಸರು ಬೇಕಾದ್ರೆ ಕೊಡ್ತೇವೆ, ಯಾರೆಲ್ಲ ಮಾಡ್ತೇವೆ ಅಂತ ಹೇಳಿ ಇದ್ರ ಹೆಸರು ಕೊಡ್ತೇವೆ.
ನಾವು ಇನ್ನು ಹಾಗೆ ಮಾಡಲ್ಲ, ಟೈಮ್ ಕೊಡ್ತೇವೆ, ಹೊಡಿತೇವೆ, ಡ್ಯಾಮೇಜ್ ಮಾಡ್ತೇವೆ, ಏನಾದ್ರೂ ಆಗ್ಲಿ.
ಒಂದಾ ನಮಗೆ ಬ್ರಿಡ್ಜ್ ಮಾಡಿ ಕೊಡಬೇಕು, ಇಲ್ಲದ್ರೆ ಅದನ್ನು ಬಿಚ್ಚಿ ತಗೊಂಡು ಹೋಗ್ಬೇಕು. ಅದನ್ನು ಬಿಚ್ಕೊಂಡು ಹೋಗ್ಲಿ, ಬೇಡ.
ಇಲ್ಲಿ ಜಾತಿ ರಾಜ್ಯಕ್ಕೆ ಏನು ಮಾಡಲ್ಲ. ಅಲ್ಲಿ ಇತಿಹಾಸ ಇರುವಂತ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಇದು ಇತಿಹಾಸ ಇರುವಂತ ಜುಮ್ಮಾ ಮಸೀದಿ.
ಹದಿಮೂರು ಕೋಟಿ ರೂಪಾಯಿಯನ್ನು ಅವರು ಕಾಮಗಾರಿ ಮಾಡಿ ಅವರು ಬಿಲ್ ತಗೊಂಡಿದ್ದಾರೆ.
ಇಲ್ಲಿ ನಾವು ಜಾತಿ ಭೇದ, bjp Congress ಪಕ್ಷ ಯಾವುದು ನಮಗಿಲ್ಲ. ನಮಗೆ ಟೋಟಲಿ ಜನ ಸೌಹಾರ್ದತೆ ಇರುವುದು ಇಲ್ಲಿ ಈ ಊರಲ್ಲಿ.
ಇನ್ನು ನಮ್ಗೆ ಬರುವ ಹದಿನೈದರೊಳಗೆ ಯಾರಾದ್ರೂ ಬರದಿದ್ರೆ ನಾವೇ ಆಗ್ತೇವೆ, ಹೊಡಿತೇವೆ, ಹೋಗ್ಲಿ, ಅವನಿಗೆ ಇನ್ನಷ್ಟು ಡ್ಯಾಮೇಜ್ ಆಗ್ಬೇಕು.
ಬಹುಶಃ ನಮಗೆ ಬಹಳ ಬೇಜಾರ ಇದೆ, ಇವತ್ತು ಕೂಡ ಅದು ಪೂರ್ತಿ ಆಗಲಿಲ್ಲ.
Dakshina kannada ಜಿಲ್ಲೆಯ ಜೀವನದಿ ಆಗಿರುವಂತಹ ನೇತ್ರಾವತಿ ನದಿ Dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಜಿಲಮೊಗರು ಹಾಗೂ ಕಡೇಶ್ವಾಲ್ಯ ಗ್ರಾಮದಲ್ಲಿ ಹರಿತಾ ಇರುವಂಥದ್ದು. ಕಳೆದ ಎಂಟು ವರ್ಷಗಳ ಹಿಂದೆ ಕಡೇಶ್ವಾಲ್ಯ ಹಾಗೂ ಅಜಿಲಮೊಗರು ನಡುವೆ ಸೌಹಾರ್ದ ಸೇತುವೆ ನಿರ್ಮಾಣ ಮಾಡಬೇಕೆಂಬ ಒಂದು ಸಾರ್ವಜನಿಕರ ಬೇಡಿಕೆಯ ಅನ್ವಯ ಇಲ್ಲಿನ ಶಾಸಕರಾಗಿದ್ದ ರಮಾನಾಥ ರೈ ಅವರ ಅವಧಿಯಲ್ಲಿ ಸೌಹಾರ್ದ ಸೇತುವೆ ಮಂಜೂರಾಗಿತ್ತು. ಆದರೆ ಈ ಸೌಹಾರ್ದ ಸೇತುವೆ ಬರೀ ಎರಡು ವರ್ಷಗಳಲ್ಲಿ ಆ ಒಂದು ಕಾಮಗಾರಿಯನ್ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯ, ಇದರಿಂದ ಎಂಟು ವರ್ಷ ಆದರೂ ಕೂಡ ಸೌಹಾರ್ದ ಸೇತುವೆ ಇನ್ನೂ ಪೂರ್ಣಗೊಂಡಿಲ್ಲ. ಹೀಗಾಗಿ ಇಲ್ಲಿನ ಸಾರ್ವಜನಿಕರು, ಗ್ರಾಮಸ್ಥರು ಸಹಜವಾಗಿಯೇ ಆಕ್ರೋಶಗೊಂಡಿದ್ದು, ಕೇವಲ ಒಂದೆರಡು ಒಂದು ತಿಂಗಳಲ್ಲಿ ಈ ಸೌಹಾರ್ದ ಸೇತುವೆಯನ್ನ ಮುಗಿಸಲೇಬೇಕು ಎಂಬಂತಹ ಹೋರಾಟವನ್ನ ಅವರು ಇಳಿದಿದ್ದು ಎಚ್ಚರಿಕೆಯನ್ನ ಈ ಮೂಲಕ ನೀಡಿರುವಂಥದ್ದು. ಯಾಕಂದ್ರೆ ಈ ಸೌಹಾರ್ದ ಸೇತುವೆ ನಿರ್ಮಾಣಗೊಂಡ್ರೆ ನಾಲ್ಕು ತಾಲೂಕುಗಳ ಸುಮಾರು ನೂರ ಹದಿಮೂರಕ್ಕಿಂತ ಹೆಚ್ಚಿನ ಗ್ರಾಮಗಳಿಗೆ ಅನುಕೂಲ ಆಗುತ್ತೆ. ಜೊತೆಗೆ ಸೌಹಾರ್ದ ಎಂಬ ಹೆಸರಿನ ಅಡಿಯಲ್ಲಿ ನಿರ್ಮಾಣ ಆಗುವಂತಹ ಈ ಸೇತುವೆ ಇನ್ನು ಕೇವಲ ಎರಡು ಪಿಲ್ಲರ್ಗಳಷ್ಟೇ ಬಾಕಿ ಇದ್ದು, ಅದು ಕೂಡ ಕುಂಟುತ್ತಾ ಸಾಗ್ತಾ ಇರುವುದಕ್ಕೆ ಇಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಒಂದು ತಿಂಗಳ ಕಾಲಾವಕಾಶ ನೀಡಿದ್ದು, ಒಂದು ವೇಳೆ ನಮ್ಮ ಬೇಡಿಕೆಯನ್ನ ಒಂದು ತಿಂಗಳ ಒಳಗಡೆ ಈಡೇರಿಸದಿದ್ರೆ ನಾವು ಬೃಹತ್ ರೀತಿಯಾದಂತಹ ಹೋರಾಟವನ್ನ ಮಾಡ್ತೀವಿ, ಆತ್ಮಹತ್ಯೆ ಮಾಡೋಕೆ ನಾವು ಹೇಸಲ್ಲ ಎಂಬಂತಹ ಮಾತನ್ನ ನಮಗೆ ನೀಡಿರುವಂಥದ್ದು. ಹಾಗಾದ್ರೆ ಇಲ್ಲಿನ ಸ್ಥಳೀಯರು ಏನ್ ಹೇಳ್ತಾರೆ, ಬನ್ನಿ ಕೇಳೋಣ.
ಸೌಹಾರ್ದ ಸೇತುವೆ ಎಂಬುದು ಎರಡು ಸಾವಿರ ಹದಿನಾರರಲ್ಲಿ ಹದಿನಾರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ, ಆಗ ರಮಾನಾಥ ರೈಗಳು ಉಸ್ತುವಾರಿ ಸಚಿವರಾಗಿದ್ದರು. ಇಲ್ಲಿ ನಾವೆಲ್ಲ ಒಂದು ರೀತಿ ಅದಕ್ಕೆ ತುಂಬ ನದಿಯಲ್ಲಿ ಓಡಾಡಿದ್ದೇವೆ. ಅದನ್ನು ಸರ್ವೆ ಮಾಡಲಿಕ್ಕಾಗಲಿ ಅದರ ಲೆಕ್ಕಾಚಾರ ಇಂಜಿನಿಯರೇ ಬರಲಿಲ್ಲ. ಅದಕ್ಕೆ ಮೊದಲೆಲ್ಲ ಒಂದು ಸರ್ವೆ ಮಾಡಿ ಕೊಟ್ಟದ್ದು ನಾವು. ಅದಕ್ಕೆ ಹತ್ತೊಂಬತ್ತು ಕೋಟಿ ಎಂಬತ್ತ ನಾಲ್ಕು ಲಕ್ಷ ರೂಪಾಯಿಯನ್ನು ಶ್ರೀ ಬಿ ರಮಾನಾಥ ರೈಗಳ ಉಸ್ತುವಾರಿ ಸಚಿವರಾಗಿದ್ದಾಗ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಮಂಜೂರಾಯಿತು.
ಮಂಜೂರಾದ ತದನಂತರ ಸಿದ್ದರಾಮಯ್ಯರವರು ಇದೇ ಕಾಮಗಾರಿಯನ್ನು ಬೀಚ್ ರೋಡ್ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಸ್ಕ್ರೀನ್ ಮೂಲಕ ಅಲ್ಲೇ ಕೂತು ಶಂಕುಸ್ಥಾಪನೆಯನ್ನು ನೆರವೇ ನೆರವೇರಿಸಿದ್ದು ಈಗ ಇರುವ ನಮ್ಮ ಸಿದ್ದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು. ತದನಂತರ ಈ ಕಾಮಗಾರಿ ವರ್ಷಂಪ್ರತಿ ಸುಮ್ಮನೆ ಸ್ವಲ್ಪ ಮಣ್ಣು ತಂದು ಹಾಕುವುದು, ಚಿಕ್ಕ ಪುಟ್ಟ ಕೆಲಸ ಮಾಡುವುದು, ಹೀಗೆ ಹೋಗುತ್ತಾ ಇದರ ಕೆಲಸ ಸರಿಯಾಗಿ ಮುಂದೆ ಹೋಗಲಿಲ್ಲ. ಹಣ ಉಂಟು, ಇದಕ್ಕೆ ಹಣ ಈಗಲೂ ಉಂಟು. ಈಗಾಗಲೇ ಸಾಧಾರಣ ಹದಿಮೂರು ಕೋಟಿ ರೂಪಾಯಿಯನ್ನು ಅವರು ಕಾಮಗಾರಿ ಮಾಡಿ ಅವರು ಬಿಲ್ ತಗೊಂಡಿದ್ದಾರೆ. ಈಗ ಹತ್ತೊಂಬತ್ತು ಕೋಟಿ ಎಂಬತ್ತ ನಾಲ್ಕು ಲಕ್ಷ ರೂಪಾಯಿ ಅದಕ್ಕೆ ಇರುವಂತಹ ಮಂಜೂರಾತಿಯಾದಂತಹ ಹಣ ಎಲ್ಲವನ್ನು ತರಿಸಿ ಇದರ ಬಗ್ಗೆ ಇದು ಏನು ಇಷ್ಟು ಹಿಂದೆ ಹೋಗ್ತಾ ಉಂಟಂತ ಕೇಳುವಾಗ pillar number nine, pillar number ten ಇದು ಮಿಡ್ಲ್ ಭಾಗದಲ್ಲಿ ಉಂಟು. ಅಲ್ಲಿ ಯಾವ ಬೇಸಿಗೆ ಕಾಲದಲ್ಲಾಗಲಿ ಅಲ್ಲಿ ನೀರು ಕಮ್ಮಿ ಆಗುವುದಿಲ್ಲ, ಅಲ್ಲಿ ಮಾಡಲಿಕ್ಕೆ ಅಸಾಧ್ಯ ಆಗ್ತಾ ಉಂಟು ಅಂತ ಅವರ ಬೇಡಿಕೆ. ಹಾಗಾದರೆ ಡಿ ಸಿ ಕೇಳಿದ್ರು, ಅದಕ್ಕೆ ಬೇರೆ ಕಡೆ ಬ್ರಿಡ್ಜ್ ಆದಾಗ ತಂತ್ರಗಾರಿಕೆಯಿಂದ ಅಲ್ಲಿ ಪಿಲ್ಲರ್ ಮಾಡಲೇಬೇಕಂತ ಜಿಲ್ಲಾಧಿಕಾರಿ ಆದೇಶ ಮಾಡಿದರು. ಅದಕ್ಕೆ ಬೇಕಾದ ಪ್ಲ್ಯಾನ್ ಮತ್ತು ಅದಕ್ಕೆ ಅದರ ಡಿಸೈನ್ ನನಗೆ ಈ ಟೂ ಡೇಸಲ್ಲಿ ಕೊಡಬೇಕಂತ ಆದೇಶ ಇದೇ ಬ್ರಿಡ್ಜ್ ಹತ್ರ ಆದೇಶ ರಮಣತ್ರಯವರ ಸಮ್ಮುಖದಲ್ಲಿ ಆದೇಶ ಮಾಡಿದರು.
ನಮ್ಮ ಭಾರತ ದೇಶದಲ್ಲಿ ಇತಿಹಾಸದಲ್ಲಿ ಇಂಥ ಒಂದು ಬ್ರಿಡ್ಜ್ ಇಷ್ಟು ಲೇಟ್ ಆಗಿದೆ ಎಲ್ಲಿ ಇಲ್ಲ. ಯಾಕೆ ಲೇಟ್ ಆಯ್ತು ಅಂತ ಹೇಳಿದರೆ, ಮಿಡ್ಲಲ್ಲಿ ಒಂದು ಸರ್ಕಾರ ಚೇಂಜ್ ಆಯಿತು, ಹಾಗಿದ್ರೆ ಕೇಳೋರು ಗತಿ ಇರಲಿಲ್ಲ. ಪುನಃ ಸರ್ಕಾರ ಬಂತು, ಪುನಃ ಅದು ಕೇಳಲಿಕ್ಕೆ ಗತಿ ಇಲ್ಲ. ಈಗ ಪುನಃ ಸರ್ಕಾರ ಬಂದು ಎಚ್ಚೆತ್ತಾಗಲು ಕಂಪನಿಯವರು ಸ್ವಲ್ಪ ವಿಳಂಬ ಮಾಡ್ತಾ ಇದ್ದಾರೆ. ಮಾನ್ಯ ನಮ್ಮ ಬಂಟ್ವಾಳ ತಾಲೂಕಿನ ಅಧಿಕಾರದಲ್ಲಿ ಎರಡು ಸಲ ಶಾಸಕರು ಬಂದರು. ಅವರು ಸ್ವಲ್ಪ ಆಗಲೇ ಸ್ವಲ್ಪ ಎಚ್ಚೆತ್ತುಕೊಂಡಿದ್ದರೆ ಯಾವಾಗಲೂ ಈ ಬ್ರಿಡ್ಜ್ ಆಗ್ತಿತ್ತು. ನನಗೆ ಒಂದು ಅನಿಸ್ತಿದೆ, ನಾವು ಇಷ್ಟರಲ್ಲಿ ಐವತ್ತು ವರ್ಷ ಆಯ್ತು ಈ ಊರಲ್ಲಿ ನಾವು ಹುಟ್ಟಿ ಬೆಳೆದವರು, ಸೌಹಾರ್ದ ಸೇತುವೆ ಸೌಹಾರ್ದದ ಹೆಸರಿಟ್ಟಿದ್ದೇ ಲೇಟ್ ಆಯ್ತು ಅಂತ ಕಾಣ್ತದೆ. ಇಲ್ಲಿ ನಾವು ಜಾತಿ ಭೇದ, bjp ಯ congress ಪಕ್ಷ ಯಾವುದು ನಮಗಿಲ್ಲ. ನಮಗೆ ಟೋಟ್ಲಿ ಜನ ಸೌಹಾರ್ದ ಇರುವುದು ಇಲ್ಲಿ ಈ ಊರಲ್ಲಿ. ಮಾಧ್ಯಮದವರಲ್ಲಿ ಒಂದು ಪ್ರೀತಿಯಲ್ಲಿ ಕೇಳುವುದು ನಾನು, ಮಾಧ್ಯಮದವರು ಮೀಡಿಯಾದವರಲ್ಲಿ ಎಲ್ಲವನ್ನು ತೋರಿಸ್ತಾರೆ, ಎಲ್ಲವನ್ನು ತೋರಿಸ್ತಾರೆ. ಇದನ್ನು ಯಾಕೆ ತೋರಿಸಲಿಲ್ಲ? ಮಳೆಗಾಲದಲ್ಲಿ ಈಗ ಬಂದು ನೀರು ಕೊಚ್ಚಿಕೊಂಡು ಹೋಗಿ ಏನೆಲ್ಲ ಆಯಿತು, ವರ್ಷ ವರ್ಷ ಮಣ್ಣಾಕ್ತಾರೆ, ಕೋಟಿಗಟ್ಟಲೆ ಹಣ ಸರ್ಕಾರದಿಂದ ತಗೊಳ್ತಾರೆ, ಅದು ಹೋಯ್ತು ಇದು ಹೋಯ್ತು ಅಂತ ಹೇಳಿ. ಇದು ಯಾರ ಬೇಜವಾಬ್ದಾರಿ? ನಮ್ಮ ಬೇಜವಾಬ್ದಾರಿ ಅಲ್ಲ. ಇದಕ್ಕೆ ಸಂಬಂಧಪಟ್ಟ K R D C L ಅಂತ ಇಂಜಿನಿಯರ್ ಇದ್ದಾರೆ, ಅವರ ಬೇಜವಾಬ್ದಾರಿ. ಈಗ ಒಂದು ಕೋಟಿ ರೂಪಾಯಿ ಪ್ರತಿ ಸಲ ಅವರು ತಗೊಂಡಿದ್ರೆ ಅದು ಸರ್ಕಾರದ ಹಣ. ಸರ್ಕಾರ ಇದನ್ನು ಕೇಳಬೇಕಿತ್ತು, ಯಾಕೆ ಇದು ಇಷ್ಟು ವಿಳಂಬ ಆಯಿತು? ಈಗ ನೋಡಿ, ಹದಿನೇಳರಲ್ಲಿ ಅಂದ್ರೆ ಈಗ ಇಪ್ಪತ್ತಾರು, ಇನ್ನು ಒಂದು ವರ್ಷ ಇರುದು, ಒಂಬತ್ತು ವರ್ಷ ಇಲ್ಲಿ ಎಲ್ಲಾದ್ರೂ ಒಂದೊಂದು ಉಂಟಾ? ಇಷ್ಟು ಸಣ್ಣ ಬ್ರಿಡ್ಜ್ ಆಗ್ಲಿಕ್ಕೆ ಎಲ್ಲಾದ್ರೂ ಒಂದು ಉಂಟಾ? ಮನಸ್ಸು ಮಾಡಿದ್ರೆ ಮೂರು ತಿಂಗಳಲ್ಲಿ ಮಾಡ್ತಾರೆ, ಆರು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಮಾಡ್ತಾರೆ. ಇದು ನನ್ನ ಒಂದು ಅನಿಸಿಕೆ ಈ ಊರಲ್ಲಿ. ನಾನು ಹೇಳುವುದೇನೆಂದರೆ, ಈಗ ಇನ್ನೂ ಉಳಿದಿಲ್ಲ ಟೈಮ್, ಒಂದು ಎರಡು ಪಿಲ್ಲರ್, ಒಂಬತ್ತು ಹತ್ತು ಎರಡು ಪಿಲ್ಲರ್ ಬಾಕಿದೆ. ಆದಷ್ಟು ಬೇಗ ಈ ಸರ್ಕಾರದವರು, ಈ ಅಧಿಕಾರಿಗಳು ಇದನ್ನು ಸೇರಿ ನಮಗೆ ಈ ಊರಿನ ಜನರಿಗೆ ಒಂದು ಸ್ಪಂದಿಸಬೇಕಾಗಿ ಅಂತ ಕೇಳಿ ನಾನು ವಿನಂತಿ ಮಾಡ್ತೇನೆ.
ಯಾವ್ದ್ರ ಬಿಸಿ ಮುಟ್ಟುತ್ತದ ಆಗ ಅವರು ಸ್ಪಂದಿಸ್ತಾರೆ. ಇವರು ತಕೊಂಡು ಹೋಗ್ತಾರೆ ಅಂತ ಹೇಳಿದಾರಲ್ಲ ಬ್ರಿಡ್ಜ್ ಇದನ್ನೆಲ್ಲ, ನಾವು ಇನ್ನು ಹಾಗೆ ಮಾಡಲ್ಲ, ಟೈಮ್ ಕೊಡ್ತೇವೆ, ಹೊಡಿತೇವೆ.
ಡ್ಯಾಮೇಜ್ ಮಾಡ್ತೇವೆ. ಏನಾದರೂ ಆಗಲಿ, ಊರಿನವರೆಲ್ಲ ಕೂಡಿ ಅದನ್ನು ಹೊಡಿಲಿಕ್ಕೆ ಕಷ್ಟ ಇಲ್ಲ. ಸರ್ಕಾರದ ಅವನ ಅಪ್ಪಂದೇನಲ್ಲ, ಕಾಂಟ್ರಾಕ್ಟ್ನವನು. ಒಂದು ಸಾವಿರ ಒಂದೂವರೆ ಒಂದು ಸಾವಿರ ಬಿಡಿ, ಆಚೆ ಈಚೆ ಕೊಡದೆ ಇಲ್ಲಿ ಜಾಗ ಇಲ್ಲದಷ್ಟು ಜನ ಸೇರಿಸ್ತೇವೆ ನಾವು. ಏನು ಈ ಅಲ್ಲಿಯ ಮಂಗಗಳ ನಾವು ಇವರಿಗೆ ಅಷ್ಟು ಕೊಡದ್ರೆ ವಹಿಸ್ಕೊಂಡಿದ್ದೆ ಯಾಕೆ? ಇವ ಮಾಡಬೇಕಲ್ಲ. ಎಷ್ಟಾದರೂ ಅವರನ್ನು ಮಾಡುವಾಗ, ಅವರನ್ನು ಸ್ಪಂದಿಸುವಾಗ ಇದರಲ್ಲಿ ಬೇಜವಾಬ್ದಾರಿ ಇಂಜಿನಿಯರ್. ಇಂಜಿನಿಯರ್ಗೆ ಕೊಡ್ತಾನೆ ಅಣ್ಣ, ಪಕೆಟ್ ಕೊಡ್ತಾನೆ, ಪಕೆಟ್ ಮನಿ ಕೊಡ್ತಾನೆ ಅವ, ಆ ಮಾತಾಡಿ ಕೂತ್ಕೊಳ್ತಾರೆ. ಅವ್ರು ಮನಸ್ಸು ಮಾಡ್ಬೇಕಲ್ಲ. ಎಷ್ಟು ಎಮ್ ಎಲ್ ಎ ಶಾಸಕರು ಮಿನಿಸ್ಟ್ರು ಹೇಳಿದ್ರು, ಹಿಂದಿನಿಂದ ಸೂಟ್ ಕೇಸ್ ಹೋಗ್ತದಲ್ಲ, ಅವನಿಗೆ ಒಂದು ವರ್ಷ ರೀಲ್ ಡಿಲೇ ಆದರೆ ಅವನಿಗೆ ಅಷ್ಟೇ ಬೆನಿಫಿಟ್ ಬರ್ತದೆ. ಇದು ತಪ್ಪಲ್ವಾ? ಅದನ್ನು ಬೆನಿಫಿಟ್ ಬರಲಿಕ್ಕೆ ಇನ್ನು ಬಿಡೋಲ್ಲ ನಾವು. ಒಂದ ಅವನು ಹೇಳಬೇಕು, ನಿಮ್ಮ ಮಾಧ್ಯಮದ ಮುಖಾಂತರ ಅವನು ತಿಳಿದು ಇಲ್ಲಿಗೆ ಬರಬೇಕು. ಬರದಿದ್ರೆ ಹೆಚ್ಚು ದಿನ ಕೊಡುವುದಿಲ್ಲ. ಒಂದು ತಿಂಗಳೊಳಗೆ ಇವನು ಬಂದು ನಮ್ಮಲ್ಲೆಲ್ಲರೂ Ajilamogaru ಆಸ್ಪಾಸಿನಲ್ಲಿ ಬಂದು ಬಂಧುಗಳಲ್ಲಿ ಮಾತಾಡಿದ್ರೆ ನಾವು ಹೊಡಿತೇವೆ. ನಮಗೆ ಪಾಸಿ ಆದ್ರೆ ಅದು ಸತ್ರು, ಅದು ಹುಟ್ಟಿದವ ಸಾಯ್ಲಿಕ್ಕೆ ಉಂಟಲ್ಲ. ಮತ್ತೆ ನಮಗೆ ಏನು, ನಮಗೆ ಪ್ರ ನಮಗೆ ಪ್ರಯೋಜನಕ್ಕಿಲ್ಲದ ಬ್ರಿಡ್ಜ್ ಯಾಕೆನ್ನ ಇದು? ನಾನು ಅದು ಕೇಳುದು.
ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಇದು ಸ್ಟ್ರೈಕ್ ಮಾಡಿದ್ದೇವೆ, ಅವರ ಗಮನವನ್ನು ತಂದಿದ್ದೇವೆ. ಅವರಿಗೆ ಬೇಕಾದಷ್ಟು ಪ್ರತಿಭಟನೆ ಮಾಡಿ ಆತ್ಮಹತ್ಯೆ ಕೂಡ ಮಾಡಲಿಕ್ಕೆ ಜನರು ತಯಾರಿದ್ದ ಇದ್ರು. ಆದರೂ ಅವರು ಮತ್ತೆ ಬಂದು ನಮ್ಮನ್ನು ಸ್ವಲ್ಪ ಬೆಲ್ಲ ಮತ್ತು ಸುಣ್ಣ ಮುಟ್ಟಿಸ್ತಾರಲ್ಲ ಹಾಗೆ ಮಾಡಿಕೊಂಡು ಹೋದರು. ಎಸ್ ಪಿ ಎಲ್ ಕಂಪನಿಯವರ ಇದರ ಬೇಜವಾಬ್ದಾರಿ, K R D C L ಅವರ ಇಂಜಿನಿಯರ್ಗಳು ಇದರ ಬೇಜವಾಬ್ದಾರಿ. ಯಾಕೆಂದ್ರೆ ಎಸ್ ಪಿ ಎಲ್ ಬರೆದಿದ್ರು ಬರಲಿಲ್ಲ, ಪರವಾಗಿಲ್ಲ, K R D C ಅವರು ಕೇಳಬೇಕಿತ್ತು. ಅವರು ಗೌರ್ಮೆಂಟ್ ಅಂಡರಲ್ಲಿ ಇರುವವರು, ಸರ್ಕಾರದ ಅಧೀನದಲ್ಲಿ ಇರುವವರು, ಅವರು ಇದನ್ನು ಕೇಳಬೇಕಿತ್ತು ಯಾಕೆ ಆಗ್ಲಿಲ್ಲ ಅಂತ ಹೇಳಿ. ನಾವು ಹೇಳಿದಾಗ ಒಂದ್ಸಲ ಬರ್ತಾರೆ ಹೋಗ್ತಾರೆ. ಹೇಳಿ ಈಗ ಒಂದು ಕೋಟಿ ಕಟ್ಟಲೆ ಹಣ ವರ್ಷ ವರ್ಷ ಒಂದೊಂದು ಕೋಟಿ ಹೋಗುವಾಗಲೇ ಎಷ್ಟು ಕೋಟಿ ಆಯಿತು? ಯಾರ್ದು ಇದು? ಸರ್ಕಾರದ್ದು. ಜನ ಪಾವತಿ ಪಾವತಿ ತೆರಿಗೆ ಮಾಡಿದಾನಲ್ವಾ, ಅವರ ಜೇಬಿಂದ ಹಾಕ್ತಾರ? ಆಗ್ತಾ ಇಲ್ಲಲ್ಲ. ಯಾಕೆ ವಿಳಂಬ ಆಯ್ತು ಅಂತ ಹೇಳಿ ಅವರು ಅವ್ರ ಗಮನಕ್ಕೆ ತರಬೇಕಿತ್ತು. ಯಾಕೆ ಇರಲಿಲ್ಲ? ಜಿಲ್ಲಾಧಿಕಾರಿ ಅವರ ಮಾತಿಗೆ ಬೆಲೆ ಕೊಡಲಿಲ್ಲ ಅವರು. ನಾನು ಇದು ಖುದ್ದಾಗಿ ಹೇಳ್ತೀನಿ, ಎಲ್ಲಿ ಬೇಕಾ ಇದರಲ್ಲಿ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ಇದು ಆಗ್ಲೇಬೇಕು. ಯಾಕೆ ಇದು ಒಬ್ಬರಿಗ ಅಲ್ಲ, ಒಂದು ಊರಿಗ ನೂರ ನಲವತ್ತ ಮೂರು ಗ್ರಾಮಕ್ಕೆ ಇದರಲ್ಲಿ ಪ್ರಯೋಜನ ಉಂಟು. ಯಾಕೆ ಅವ್ರು ಮಾಡ್ತಾ ಇಲ್ಲ? ಆ ಕಡೆಯಿಂದ ಉಪ್ಪಿನಂಗಡಿ ಬರುವಾಗ ಬರಬೇಕಾದ್ರೆ ಗಡಿಯಾರಿಗೆ ನಲವತ್ತೈದು ಕಿಲೋಮೀಟ್ರು, ಬೀಚ್ ರೋಡ್ ಬರಬೇಕಾದ್ರೆ ನಲವತ್ತ್ ಮೂರು ಕಿಲೋಮೀಟ್ರು, ಇಲ್ಲಿಂದ ಹೋದ್ರೆ ಒಂದೂವರೆ ಕಿಲೋಮೀಟ್ರು. ಇದೇ ನಮ್ಮದು ಇದೇ ಬ್ರಿಡ್ಜಿ. ಬೇರೆ ಎಲ್ಲಿಯಾದ್ರೂ ಮೇಲೆ ಹಾಸನವ ಅಲ್ಲ ಘಟ್ಟದ ಮೇಲೆ, ಈಗ ಮೈಸೂರಲ್ಲಿ ಒಂದೂವರೆ ಕಿಲೋಮೀಟರ್ಗೆ ಒಂದು ಬ್ರಿಡ್ಜ್ ಉಂಟು. ಇಲ್ಲಿ ನಮಗೆ ಇರೋದು ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಒಂದು ಬ್ರಿಡ್ಜ್ ಇರೋದು. ನೀವೆಲ್ಲ ಹೋಗಿ ಸರ್ಕಾರಿ ಘಟ್ಟದ ಮೇಲೆ ಹೋಗಿ ಒಂದೂವರೆ ಕಿಲೋಮೀಟರ್ಗೆ ಮೂರು ಕಿಲೋಮೀಟರ್ಗೆ ಒಂದೊಂದು ಬ್ರಿಡ್ಜ್ ಉಂಟು. ಯಾಕೆ ನಮಗೆ ಆಗ್ತಾ ಇಲ್ಲ? ನಮ್ದು ಪ್ರತಿಭಟನೆ ಮಾಡಿ ಆತ್ಮಹತ್ಯೆ ಮಾಡ್ತೇವೆ, ಒಂದು ನಲವತ್ತು ಜನ ಆತ್ಮಹತ್ಯೆ ಮಾಡ್ತೇವೆ. ಬೇಕಾದ್ರೆ ಇದನ್ನು ನಾವು ಹೆಸರು ಬೇಕಾದ್ರೆ ಕೊಡ್ತೇವೆ, ಯಾರೆಲ್ಲ ಮಾಡ್ತೇವೆ ಅಂತ ಹೇಳಿ ಇದರ ಹೆಸರು ಕೊಡ್ತೇವೆ. ಇಲ್ಲಾಂದ್ರೆ ಅದನ್ನು ತಗೊಂಡು ಹೋಗ್ಬೇಕು ಅವ್ರು ಬಿಚ್ಚಿ. ಒಂದಾ ನಮಗೆ ಬ್ರಿಡ್ಜ್ ಮಾಡಿ ಕೊಡಬೇಕು, ಇಲ್ಲಾಂದ್ರೆ ಅದನ್ನು ಬಿಚ್ಚಿ ತಗೊಂಡು ಹೋಗ್ಬೇಕು. ಯಾಕೆಂದ್ರೆ ಇಡೀ ಊರಿನವರು ಬಂದು, ಜಿಲ್ಲೆಯ ಜನರು ಬಂದು ಇದು ಯಾಕೆ ಆಗ್ಲಿಲ್ಲ ಯಾಕೆ ಆಗ್ಲಿಲ್ಲ ಅಂತ ನಮ್ಗೆ ಹೇಳಿ ಹೇಳಿ ಸಾಕಾಯ್ತು. ಅದನ್ನು ಬಿಚ್ಕೊಂಡು ಹೋಗ್ಲಿ, ಬೇಡ.
ಸುಮ್ಮನೆ ಇತಿಹಾಸ ಇದೆ ನೋಡಿ. ಅಲ್ಲಿ ಲಕ್ಷ್ಮೀನರಸಿಂಹ ದೇವಸ್ಥಾನ, ನಾವು ಫ್ರೆಂಡ್ಸ್ಗಳೇ ಇಲ್ಲ, ಇದು ಇಲ್ಲಿ ಜಾತಿ ರಾಜ್ಯಕ್ಕೆ ಏನು ಮಾಡಲ್ಲ. ಅಲ್ಲಿ ಇತಿಹಾಸ ಇರುವಂಥ ಲಕ್ಷ್ಮೀನರಸಿಂಹ ದೇವಸ್ಥಾನ, ಇದು ಇತಿಹಾಸ ಇರುವಂಥ ಜುಮ್ಮಾ ಮಸೀದಿ. ಇದಕ್ಕೆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿದಂಥ ಪುಣ್ಯಾತ್ಮರಿದ್ದಾರಲ್ಲ, ಅವರ ಹೆಸರಿಗೆ ಕಳಂಕ ತರಬಾರ್ದಲ್ಲ. ಇದೇನು ಮಾಡೋದು? ಇವರಿಗೆ ದುಡ್ಡು ಮಾಡೋದು. ನಾವು ಆ ಸಂಕಾತಜೆ ಸಂಕಾತಜ ಅಂತ ಹೇಳುದು. ಇದು ಅಲ್ಲ. ಇನ್ನು ನಮಗೆ ಬರುವ ಹದಿನೈದರೊಳಗೆ ಯಾರಾದರೂ ಬರದಿದ್ರೆ ನಾವೇ ಆಗ್ತೇವೆ. ಹೋಗ್ಲಿ, ಆದಮ್ ಕುಂಜಾಗ್ಲಿ, ನಾವು ಸಂಜೀವನ್ನ ಎಲ್ಲರೂ ಕೂಡಿ ನಾವು ಹೊಡಿತೇವೆ, ಹೋಗ್ಲಿ, ಅವನಿಗೆ ಇನ್ನಷ್ಟು ಡ್ಯಾಮೇಜ್ ಆಗ್ಬೇಕು.
ಸೇತುವೆಗೆ
ಹಾ, ಖಂಡಿತ, ಅದರಲ್ಲಿ ಮಾತೇ ಇಲ್ಲ. ನನ್ನನ್ನು ಮೊದಲು ಅರೆಸ್ಟ್ ಮಾಡಲಿ. ಎಷ್ಟು ಒಂಬತ್ತು ವರ್ಷ ಮಾಡದಿದ್ರೆ ಇನ್ನು ಯಾವಾಗ ಮಾಡುದು?
ನೀವು ಬಹಿರಂಗ ಸವಾಲಾಗ್ತಿದ್ರೆ
ಆ ಬಹಿರಂಗವಾಗಿ ಯಾರಿಗೆ?
ಯಾರಿಗೆ?
ಕಾಂಟ್ರಾಕ್ಟ್ದಾರಿಗೆ, ಕಂಪನಿಯವರಿಗೆ, ಬೇರೆ ಶಾಸಕರಿಗೆ ಅಥವಾ ಇನ್ನು ಸರ್ಕಾರಕ್ಕೆಲ್ಲ ಅವರಿಗೆ.
Company company S P L S P L
ಯಾಕೆಂದ್ರೆ ಅವನಿಗೆ ಮಾಡಿದ್ರೆ ಯಾಕೆ ಅಂತ. ಬಟ್ಲಲ್ಲಿ ಊಟ ಉಂಟು, ಊಟ ಮಾಡಿದವನಿಗೆ ಅದೇನು ಅಜೀರ್ಣ ಆಗಿದಿಲ್ಲ ಅಂತ ಅವ ಮಾಡಲೇಬೇಕು. ಇಲ್ಲದ್ರೆ ಅವ ಬರಬೇಕು, ಮಾಡಲಿ. ನನ್ನ ಹೆಸರು ವಿಳಾಸವನ್ನು ಕೊಡ್ತೇನೆ, ಈ ಏರಿಯಾದ ಪುರುಷೋತ್ತಮ ಅಂತ ಗ್ರಾಮ ಪಂಚಾಯತ್ ಸದಸ್ಯ, ನನ್ನ ಅರೆಸ್ಟ್ ಮಾಡಲಿ. ಯಾರು ಮಾಡಿದ್ರೆ ಆಗ್ಬೋದು, ಒಂದೆರಡು ಇವರು ಬಿಡಿಸ್ತಾರೆ, ಇಲ್ಲಾಂದ್ರೆ ನಾವು ಅಲ್ಲಿ ಒಳಗೆ ಇರ್ತೇವೆ. ಆದರೆ ಇಂಥ ಅನ್ಯಾಯ ಮಾಡಬಾರ್ದು ಯಾರಿಗೂ. ಜಿಲ್ಲಾಧಿಕಾರಿ ಅವರಿಗೆ ಅವರು ಹೇಳಿದ್ದಾರೆ, ನಿನ್ಗೆ ಹೇಗೆ ಮಾಡ್ತೀಯಪ್ಪ ಮಾಡು, ಹಣ ನಾನು ಕೊಡ್ತೇನಂತೆ. ಜಿಲ್ಲಾಧಿಕಾರಿ ಬಂದು ಕಡಿಮೆ ಅಕ್ಷ ಒಂದು ಎರಡು ತಿಂಗಳಾಯ್ತು, ಮಾಡ್ಬೋದಿತ್ತು, ಮಾಡಲಿಲ್ಲ. ನೀರು ಬಿಡಲಿಲ್ಲ. ನೀರು ಬಿಡ್ ನೀರು ಬಿಡ್ಲಿಕ್ಕೆ ಆಗ್ತದೆ ಇನ್ನು? ನೀರು ಬಿಡ್ಲಿಕ್ಕೆ ಖಂಡಿತ ಆಗುದಿಲ್ಲ. ಯಾಕಂದ್ರೆ ನೀರಿಲ್ಲ, ಮಂಗಳೂರಿನವರಿಗೆ ನೀರಿಲ್ಲ.
ಆ ಕಂಪನಿಯವರು ಅವರೇ ಮಾಡಿದ ಎಸ್ಟಿಮೇಟು, ಪ್ಲ್ಯಾನ್ ಆ್ಯಂಡ್ ಎಸ್ಟಿಮೇಟ್ ಅನ್ನು ಅವರೇ ಈಗ ಎರಡು ಪಿಲ್ಲರ್ ಆಗುವುದಿಲ್ಲ ಅಂತ ಹೇಳುವಾಗ ಅದು ಅದಕ್ಕೆ ಬೇಕಾದ ಹೆಚ್ಚಿನ ಮೊತ್ತವನ್ನು ಈಗ ನೀರಿರುವಾಗಲೇ ಹಾಕುವ ಅಂತ ಯೋಜನೆಯನ್ನು ಸರ್ಕಾರ ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ಮಂಜೂರು ಮಾಡಿದೆ. ಆ ಆ ಪ್ರಕಾರ ಈಗ ಕೂಡಲೇ ಬೇಗ ಈ ಕಾಮಗಾರಿಯನ್ನು ನಿಲ್ಲಿಸದೆ ಸಂಪೂರ್ಣವಾಗಿ ಒಂದು ಎರಡು ತಿಂಗಳೊಳಗೆ ಮಾಡಬೇಕಾಗಿ ನಮ್ಮದು ವಿನಮ್ರ ವಿನಂತಿ.
ಸೌಹಾರ್ದ ಸೇತುವೆಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಹುಶಃ ನಮಗೆ ಬಹಳ ಬೇಜಾರ ಇದೆ.
ಉಸ್ತಾದ್ನವರು ತುಂಬ ಮುಂದಕ್ಕೆ ಹೋಗಿದ್ದಾರೆ. ಕೆಲವು ನಮಗೆ ಗೊತ್ತಿಲ್ಲ, ನಾವಿರೋದು ನಾವೇ ಹುಷಾರನ್ನು ಎನಿಸಿದ್ದು ಹಾಗೆಲ್ಲ.
ಇವತ್ತು ಕೂಡ ಅದು ಪೂರ್ತಿ ಆಗಲಿಲ್ಲ.
ಇವತ್ತು ಕೆಲವರು ಪಿ ಎಚ್ ಡಿ ಮಾಡಿದ್ದಾರೆ, ಎಲ್ಲೆಲ್ಲಿ ಎಲ್ಲಿ ಮುಟ್ಟಿದ್ದಾರೆ ನಮ್ಮ ಉಸ್ತಾದ್ಗಳು.
ಸಿದ್ದರಾಮಯ್ಯವರಿಂದ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ನಮಗೆ ಇಪ್ಪತ್ತು ಕೋಟಿ ರೂಪಾಯಿ, ಅಂದರೆ ಹತ್ತೊಂಬತ್ತು ಕೋಟಿ ಚಿಲ್ಲರೆ, ಇಪ್ಪತ್ತು ಕೋಟಿ ಹತ್ರ ಹತ್ರ
ಅವರನ್ನು ನಾವು ಯಾವಾಗಲೂ ಬಹುಮಾನಿಸಬೇಕು, ನಾವು ಹಿರಿಯರಿಗೆ ಬಹುಮಾನ ಕೊಡಬೇಕು, ನಾವು ನಮ್ಮ ಅಸೂಯೆಯನ್ನು ಬಿಡಬೇಕು, ನಮ್ಮ ಕಲ್ಬನ್ನು ಶುದ್ಧಿ ಮಾಡಬೇಕು,
ಹತ್ತೊಂಬತ್ತು ಎಂಬತ್ನಾಲ್ಕು.
ಇದು ಮಂಜೂರಾತಿ ಆಗಿತ್ತು.
ಯಾವಾಗಲೂ ನಾವು ಪ್ರಾರ್ಥನೆ ಮಾಡಬೇಕು, ಅಲ್ಲಾಹುಮ್ಮ ಅಬ್ಲನ ಕಲ್ಬನ್ ತಕಿಯನ್ ಅಂದೇಳಿ ಮಾಡಿ ಯಾರು ಉನ್ನತ ಸ್ಥಾನಕ್ಕೆ ಹೋದರೆ ನಮಗೆ ಖುಷಿ ಬೇಕು.
ಕೆಲವಾರು ಕಾರಣಗಳಿಂದಾಗಿ ಬಹುಶಃ ಎರಡು ಪಿಲ್ಲರ್ ಆದರೆ, ಬರೀ ಎರಡು ಪಿಲ್ಲರ್ ಅಂದರೆ ಅಲ್ಲಿ ಆಳ ಇದೆ ಅಂತ ಹೇಳೋ ಕಾರಣಕ್ಕಾಗಿ ಸ್ವಲ್ಪ ತೊಂದರೆಗಳನ್ನು ಆಗಿದೆ ಅಂತ ಹೇಳುವಂಥ ಮಾತು ಬಂದಾಗ ಆ ಸೌಹಾರ್ದ ಸೇತುವೆ ಸೌಹಾರ್ದ ಸೇತುವೆ ಆದರೆ ಈ ಭಾಗದ ಒಂದು ಅಭಿವೃದ್ಧಿಗೆ ಇನ್ನೂ ವೇಗ ಸಿಗುತ್ತದೆ ಅನ್ನುವಂಥ ಮಾತನ್ನು ಈ ಆಸ್ತಿಯ ಕೇಂದ್ರ ಎಲ್ಲ ಜನರಿಗೂ ಕೂಡ ಸುಲಭದಲ್ಲಿ ಬಂದು ಈ ಪವಿತ್ರ ಸ್ಥಳವನ್ನು ಮುಟ್ಟುವಂಥ ಕೆಲಸ ಆಗತ್ತೆ.
ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಸಮುದಾಯದಲ್ಲಿ, ಯಾವ ಸಮುದಾಯದಲ್ಲಿ ಆಗಲಿ ಯಾರಿಗೆ ಉನ್ನತ ಸ್ಥಾನ ಸಿಗ್ತೆ ಆಗ ನಾವು ಖುಷಿ ಪಡಬೇಕಲ್ಲದೆ ನಾವು ಜಲಸಿಯ ಮಾಡಬಾರ್ದು. ನನಗೀಗ ತುಂಬ ನಾನು ಮತ್ತು ಬಿ ಬಿ ಅಬ್ದುಲ್ ಯಾರಲ್ಲ, ನಾವು ಫಸ್ಟ್ ಆಗಿ ಫಸ್ಟ್ ಕಸಿನ್ಸ್. ಅವನ ತಾಯಿ ಮತ್ತು ನನ್ನ ತಾಯಿ ಫಸ್ಟ್ ಕಸಿನ್ಸ್, ನಾವು ಅವ್ರ ಡೈರೆಕ್ಟ್ ಕಸಿನ್ಸ್. ಹಾಗೆ ಆಗಿ ನಾನು ಇನ್ನು ಹೆಚ್ಚು ಮಾತಾಡಲಿ ಹೇಳಿದರೆ ತುಂಬ ಮಾತಾಡ್ತಾ ಹೋಗಬೇಕು.
ಈ ಕಾರ್ಯನ ಕಾರಣಕ್ಕಾಗಿ ಇದು ಆದಷ್ಟು ಬೇಗ ಆಗಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿ ಕಾಣ್ತದೆ ಯಂಗ್ಸ್ಟರ್ಸ್, ಬಿ ಬಿ ಎರಡು ಮಕ್ಕಳು ಬಂದು ಈಗಿನ ಯಂಗ್ಸ್ಟರ್ಸ್ ಹುಡುಗರು ಇಲ್ಲಿ ಬಂದು ಕೂತ್ಕೊಳ್ತಾರೆ ಇಷ್ಟೊತ್ತು.
ಬಹುಶಃ ಈ ಒಂದು ಪವಿತ್ರ ಕ್ಷೇತ್ರ, ಈ ಒಂದು ಭಾಗ ಅಂತ ಹೇಳಿದ್ರೆ ಎಲ್ಲ ಜಾತಿ ಧರ್ಮ ಭಾಷೆಯ ಜನರು ಭಾಗವಹಿಸ್ತಕ್ಕಂಥ ಒಂದು ಭಾಗ ಇದು.
ಅವರಿಗೆ ಇದೆಲ್ಲ ಕೇಳಲಿಕ್ಕೆ ಬೋರ್ ಆಗ್ತಾ ಇರ್ತದೆ, ಆದರೆ ಅವರು ಕೂತಿದ್ದಾರೆ, ಅದು ದೊಡ್ಡ ವಿಷಯ. ಅವರಿಗೆ ನಮ್ಮ ಕೆನರಾ ಚೇಂಬರ್ ಕಾಮರ್ಸ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಇನ್ನು ಇನ್ಶಾಲ್ಲ ಆದಷ್ಟು.
ಒಂದು ವೇಳೆ ಸೌಹಾರ್ದ ಸೇತುವೆ ಇಲ್ಲಿ ನಿರ್ಮಾಣಗೊಂಡ್ರೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಿದಂತಾಗುತ್ತೆ. ಎಂಟು ವರ್ಷ ಕಳೆದರೂ ಕೂಡ ಎರಡು ವರ್ಷದಲ್ಲಿ ಮುಗಿಯಬೇಕಾಗಿದ್ದ ಕಾಮಗಾರಿ ಇನ್ನು ಎಂಟು ವರ್ಷ ಕಳೆದರೂ ಕೂಡ ಮುಗಿಯದಕ್ಕೆ ಇಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಸೌಹಾರ್ದ ಸೇತುವೆಯ ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸಬೇಕೆನ್ನುವುದು ಇಲ್ಲಿನ ಜನರ ಆಶಯ. ಕ್ಯಾಮರಾ ಪರ್ಸನ್ ಜಾವೇದ್ ಜೊತೆ Shamsheer Budoli, Sanmarga news, Bantwal.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.